ನಾನು ಆರ್ ಜೆ ಪ್ರದೀಪ್ ಮಾತಾಡ್ತೀನಿ. ನಾನು ನಿಮ್ಗೊಂದು ಕತೆ ಹೇಳ್ತಾ ಇದ್ದೆ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ. ಅಂದ್ರೆ ಅಪ್ಪ ಅಮ್ಮ ಇದ್ದಾಗ ಇದ್ರೂ ಕೂಡ ಮನೆಯಲ್ಲಿ ಅಣ್ಣ ತಮ್ಮದಿರ ಮಧ್ಯೆ, ಅಕ್ಕ ತಂಗಿ ಮಧ್ಯೆ ಹೇಗೆ ಭೇದ ಭಾವಗಳನ್ನ ಮಾಡ್ತಾರೆ. ಎರಡು ಮಕ್ಕಳು ಯಾಕೆ ಒಂದೇ ತರ ನೋಡಲ್ಲ, ಅವ್ರಿಗೆ ಒಂಥರ ನಮ್ಗೆ ಒಂಥರ ಅನ್ನುವಂಥ ಈ ಕಥೆಗೆ ಮುಂದುವರಿತಾ ಬರುತ್ತೆ.
ಅವರೇ ಅರ್ಧ ಹೇಳ್ಬಿಡ್ತಾರೆ.
ಕೊನೆಯದಾಗಿ ಯಾರನ್ನ ನೆಗ್ಲೆಕ್ಟ್ ಮಾಡ್ತಾರೋ ಆ ವ್ಯಕ್ತಿನೇ ಕೊನೆಯದಾಗಿ ಅಪ್ಪ ಅಮ್ಮಂಗೆ ಆಗಿರ್ತಾರೆ, ಕೊನೆವರೆಗೂ ಬದುಕಿರ್ತಾರೆ ಜೊತೆನಲ್ಲೇ. ಈ ತರ ನೆನಪುಗಳನ್ನ ತುಂಬಾ ಜನ ಹಂಚ್ಕೋತಾ ಇದ್ದಾರೆ. ಹಾಗೆ ನನ್ನ ಫೇಸ್ಬುಕ್ ಮೆಸೆಂಜರ್ ಒಬ್ರು ಮೀನಾ ಅಂತ ಮೆಸೇಜ್ ಮಾಡಿದರೆ, ಪ್ರದೀಪ್ ನಮ್ಮ ಮನೆಯಲ್ಲಿ ಆ ಥರ ಏನಿರ್ಲಿಲ್ಲ, ಆದ್ರೆ ನನ್ನ ಸ್ಕೂಲ್ನಲ್ಲಿ ಆ ಥರ ಇತ್ತು.
ಈ ನಡೀತಾ ಇರೋದೇ ಪ್ರಪಂಚದ ಮೇಲೆ. ಆದರೆ ಹೇಳ್ತಾರೆ.
ನಾನು ಚೆನ್ನಾಗಿ ಓದ್ತಿದ್ದೆ, ನನ್ನ ಫ್ರೆಂಡು ಕೂಡ ಚೆನ್ನಾಗಿ ಓದ್ತಾ ಇದ್ಲು. ಆದ್ರೆ ನಮ್ಮ ಕ್ಲಾಸ್ ಟೀಚರು ನನಗಿಂತ ಹೆಚ್ಚಾಗಿ ಅವಳಿಗೆ ಜಾಸ್ತಿ ಫೇವರ್ ಮಾಡ್ತಾ ಇದ್ರು. ಕಾರಣ ಒಂದು, ಅವಳು ಚೆನ್ನಾಗಿ ಸುತ್ತು ಓದ್ತಾ ಇರ್ಲಿಲ್ಲ, ನಾನು ತುಂಬಾ ಚೆನ್ನಾಗಿ ಓದ್ತಿದ್ದೆ. ಆದ್ರೆ ನೋಡೋದಕ್ಕೆ ನಾನಷ್ಟು ಚೆನ್ನಾಗಿರ್ಲಿಲ್ಲ, ನನಗೆ ಗೊತ್ತು. ನನ್ನ ಫ್ರೆಂಡ್ ಓದ್ತಾ ಇರ್ಲಿಲ್ಲ, ಅವಳು ತುಂಬಾ ಚೆನ್ನಾಗಿದ್ಲು. ಅವಳ ಹತ್ರನೇ ಜಾಸ್ತಿ ಕೂತ್ಕೊಳ್ಳೋದು, ಅವಳಿಗೆ ಹೆಚ್ಚು ಹೇಳ್ಕೊಡೋದು, ಒಂಥರ ಅವರ ನೋಟನೇ ಸರಿ ಇರ್ಲಿಲ್ಲ.
ಕಿತ್ಕೊಂಡು ಕೊಡೆಯವ್ವ.
ಬನ್ನಿ.